Bharat ಕೊಟ್ಟ ಏಟಿಗೆ ಬೆದರಿದ ಪಾಕಿಸ್ತಾನದ ಪ್ರಧಾನಿ ಹಾಗೆ ಸೇನಾ ಮುಖ್ಯಸ್ಥ ಬಿಲಾ ಸೇರ್ಕೊಂಡಿದ್ದಾರೆ. ಆದ್ರೆ ನಮ್ಮ ಸರ್ಕಾರ ರಣತಂತ್ರದ ಮೇಲೆ ರಣತಂತ್ರ ರೂಪಿಸ್ತಾ ಇದೆ. ಪಾಕ್ನಿಂದ ಏಕಾಏಕಿ 500 ಡ್ರೋನ್ಗಳ ಮೂಲಕವಾಗಿ ದಾಳಿಯಾಗಿದೆ. LoC ಬಳಿ ಸ್ವಾಮ್ ಡ್ರೋನ್ನಿಂದ ದಾಳಿಗೆ ಯತ್ನಿಸಲಾಗಿದೆ. 24 ಪ್ರತ್ಯೇಕ ಸ್ಥಳಗಳಲ್ಲಿ ಟಾರ್ಗೆಟ್ ಮಾಡಿದೆ ಪಾಕ್. ಪಾಕಿಸ್ತಾನದ ಬೆನ್ನುಮೂಳೆ ಮುರಿದಿದೆ ಭಾರತೀಯ ಸೇನೆ. ಯಾವಾಗ ಅಲ್ಲಿಂದ ಎಸ್ಕಲೇಟ್ ಆಗುತ್ತೆ, ಸರಿಯಾದಂತ ರೆಸ್ಪಾನ್ಸ್ ಹೋಗ್ತಾ ಇದೆ. ಹಮಾಸ್ ಮಾದರಿಯಲ್ಲಿ ಪಾಕ್ನಿಂದ ದಾಳಿಗೆ ಯತ್ನ ಆಗಿದೆ. ಏಕಾಏಕಿ 500 ಡ್ರೋನ್ಗಳ ಮೂಲಕವಾಗಿ ದಾಳಿಗೆ ಪ್ರಯತ್ನಿಸಿದೆ. ಲೈನ್ ಆಫ್ ಕಂಟ್ರೋಲ್ ಬಳಿ ಸ್ವಾಮ್ ಮೂಲಕವಾಗಿ ದಾಳಿಗೆ ಯತ್ನ ಪಡಲಾಗಿದೆ. ನಿನ್ನೆ ರಾತ್ರಿ ಡ್ರೋನ್ ಮೂಲಕ ಪಾಕ್ ಪ್ರಯತ್ನಿಸಿತ್ತು. ಜೈಸಲ್ಮೇರ್, ಲಡಾಖ್, ಜಮ್ಮು, RS Pura sector, Kutch, Pathankot ಸೇರಿ ಹಲವು ಕಡೆ ದಾಳಿಗೆ ವಿಫಲ ಯತ್ನ ಆಗಿದೆ. 500 ಡ್ರೋನ್ಗಳ ಮೂಲಕವಾಗಿ ಪಾಕ್ ದಾಳಿಗೆ ಪ್ರಯತ್ನ ಪಟ್ಟಿತ್ತು. ಆದ್ರೆ ಇದು ವಿಫಲ ಯತ್ನ. ಭಾರತ ಡ್ರೋನ್ ದಾಳಿಯನ್ನ ವಿಫಲಗೊಳಿಸಿದೆ. S-400 ಸೇರಿದಂತೆ ಸಾಕಷ್ಟು ಡಿಫೆನ್ಸ್ ಸಿಸ್ಟಮ್ಗಳು ಫಸ್ಟ್ ಲೈನ್ ಅಲ್ಲಿ ಇದೆ, ಹೊಡೆದುರುಳಿಸಿದೆ. ರಣಹೇಡಿ ಪಾಕಿಸ್ತಾನ ಕುತಂತ್ರಿ ನರಿಬುದ್ಧಿ ಬಟಾ ಬಯಲಾಗಿದೆ. ಅದರಲ್ಲೂ ನೋಡಿ, 500 ಡ್ರೋನ್ಗಳಲ್ಲಿ 400 ಡ್ರೋನ್ಗಳಲ್ಲಿ ಸ್ಫೋಟಕ ಇರಲಿಲ್ಲ. ಒಟ್ಟು 500ರಲ್ಲಿ ಖಾಲಿ ಡ್ರೋನ್ಗಳನ್ನ LOC ಮೇಲೆ ಪಾಪಿ ಪಾಕಿಸ್ತಾನ ಹಾರಿಸಿತ್ತು. ಈ ವೇಳೆ ಭಾರತೀಯ ಸೇನೆ ಡ್ರೋನ್ಗಳನ್ನ ಉಡೀಸ್ ಮಾಡಿದೆ. ಅನಂತರದಲ್ಲಿ ಡೆಬ್ರಿ ಬೀಳುತ್ತೆ, ಅದರಲ್ಲಿ ಗೊತ್ತಾಗುತ್ತೆ ಇದು ಪಾಕ್ ಆಗಿರುವಂತಹ ಡ್ರೋನ್ಗಳ ಅಥವಾ ಖಾಲಿ ಡ್ರೋನ್ಗಳ ಅನ್ನೋದಾಗಿ. ಒಟ್ಟು 500 ಡ್ರೋನ್ಗಳಲ್ಲಿ 400 ಡ್ರೋನ್ಗಳು ಶಸ್ತ್ರಸಜ್ಜಿತವಾಗಿತ್ತು. ಉಳಿದಂತೆ 100 ಡ್ರೋನ್ಗಳಲ್ಲಿ ಏನೂ ಇರಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಭಾರತ ಸೇನೆಯ ಪ್ರಯತ್ನ ಸಫಲವಾಗಿದೆ. 500 ಡ್ರೋನ್ಗಳ ದಾಳಿಯನ್ನ ತಪ್ಪಿಸಿದೆ, ಸರಿಯಾದಂತ ತಿರುಗೇಟನ್ನ ಕೊಟ್ಟಿದೆ. ಆ ರೀತಿಯಾದಂತಹ ಡಿಫೆನ್ಸ್ ಸಿಸ್ಟಮ್ಗಳು ನಮ್ಮ ಬಳಿ ಇದೆ. ಆದ್ರೆ ಇವುಗಳ ಉದ್ದೇಶ ಏನಿರಬಹುದು ಅಂತ, ಭಾರತ ಸೇನೆಯ ಮಿಸೈಲ್ ವ್ಯರ್ಥ ಮಾಡಿಸುವಂತ ಪ್ರಯತ್ನ ಇದು ಅಂತ, ಯಾವ ರೀತಿಯಾಗಿ ಇವೆಲ್ಲ ವರ್ಕ್ ಆಗುತ್ತೆ ಅಂತ ನಮ್ಮ ಸಿಸ್ಟಮ್ಗಳು, air defence system, multi layer air defence system ನಮ್ಮ ಬಳಿ ಇದೆ. ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ? S-400 ಸೇರಿದಂತೆ ಬೇರೆ ಬೇರೆ ಸಿಸ್ಟಮ್ಗಳಿದಾವೆ. 600 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನೇ ಆದ್ರೂ ಕೂಡ ಈ ರೀತಿಯಾದಂತಹ ಮಿಸೈಲ್ ಲಾಂಚ್ಗಳು, ಡ್ರೋನ್ ಲಾಂಚ್ಗಳ ಸಿಗ್ನಲ್ ಸಿಕ್ಕಿದ್ರೆ ಅಲ್ಲೇ ಹೊಡೆದುರುಳಿಸುವಂತ ತಂತ್ರಜ್ಞಾನ ಇದೆ. ಅರ್ಲಿ ಡಿಟೆಕ್ಷನ್ ಆಗುತ್ತೆ. ರೇಡಾರ್ಗಳು, ಹಾಗೆ ಕಮಾಂಡ್ ಸೆಂಟರ್ಗಳು, ಇಂಟರ್ಸೆಪ್ಟರ್, ಟ್ರ್ಯಾಕರ್, ಹಾಗೆ ಡೆಸ್ಟ್ರಾಯರ್, ಇವುಗಳೆಲ್ಲದರ ಕಾಂಬಿನೇಷನ್ ನಮ್ಮ S-400 air defence system, Akash ಸೇರಿದಂತೆ ಬಹಳಷ್ಟಿದಾವೆ ಫ್ರಂಟ್ ಲೈನ್ ನಲ್ಲಿ. ಇನ್ನು EWR ಡೇಟಾವನ್ನ ಅನಲೈಸ್ ಮಾಡುತ್ತೆ. ಬರ್ತಾ ಇರುವಂತಹ ಡ್ರೋನ್ಗಳು ಎಲ್ಲಿಂದ ಬರ್ತಾ ಇದೆ, ಹಾಗೆ ಟಾರ್ಗೆಟ್ ಏನು, ಇವೆಲ್ಲವನ್ನ ಕೂಡ ಅನಲೈಸ್ ಮಾಡುತ್ತೆ. ಹಾಗೆ ಇದರಲ್ಲಿ IFF system ಕೂಡ ಇರುತ್ತೆ.
ಅದನ್ನ ಭಾರತವೇ ಅಪ್ಗ್ರೇಡ್ ಮಾಡಿರುತ್ತೆ. IFF system ಅಂತ ಹೇಳಿದ್ರೆ ನಮ್ಮ ಡ್ರೋನ್ಗಳು ಅಥವಾ ವಿಮಾನಗಳನ್ನ ಟಾರ್ಗೆಟ್ ಮಾಡೋದಿಲ್ಲ. ಶತ್ರು ವಿಮಾನಗಳು, ಶತ್ರು ಡ್ರೋನ್ಗಳು, ಶತ್ರು ಮಿಸೈಲ್ಗಳನ್ನ ಮಾತ್ರನೇ ಟಾರ್ಗೆಟ್ ಮಾಡುತ್ತೆ. ಯಾಕೆಂತ ಹೇಳಿದ್ರೆ ಇದು ಎಲೆಕ್ಟ್ರಾನಿಕ್ ಸಿಗ್ನೇಚರ್ ಇರುತ್ತೆ. ನಮ್ಮದೇ ಡ್ರೋನ್ಗಳಾಗಿದ್ರೆ ಅಥವಾ ನಮ್ಮದೇ ವಿಮಾನಗಳಾಗಿದ್ರೆ ಅದರ ಎಲೆಕ್ಟ್ರಾನಿಕ್ ಸಿಗ್ನೇಚರ್ ಇದರಲ್ಲಿ ಫೀಡ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಫ್ರೆಂಡ್ಲಿ ಅಟ್ಯಾಕ್ಗಳಾಗುವಂತ ಚಾನ್ಸಸ್ಗಳೇ ಇಲ್ಲ. ಇದು ಡಿಟೆಕ್ಟ್ ಮಾಡೋದು ಎನಿಮಿ ಡ್ರೋನ್ಗಳನ್ನ, ಜೊತೆಗೆ ಎನಿಮಿ ಫ್ಲೈಟ್ಗಳು, ಎನಿಮಿ ಟಾರ್ಗೆಟ್ಗಳನ್ನ ಮಾತ್ರನೇ ಡಿಟೆಕ್ಟ್ ಮಾಡಿ ಸಿಗ್ನಲ್ ಅನ್ನ ರವಾನೆ ಮಾಡುತ್ತೆ. ಎನಿಮಿದು ಅಂತ ಗೊತ್ತಾದ ತಕ್ಷಣದಲ್ಲಿ ಅಲರ್ಟ್ ಆಗುತ್ತೆ, ಎಂಗೇಜ್ ಆಗುತ್ತೆ, ಅದಾದ ನಂತರ ಫೈರಿಂಗ್ ಆರಂಭ ಆಗುತ್ತೆ. ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಡಿಫೆನ್ಸ್ ಮಾಡಬೇಕು ಆ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ನಿನ್ನೆ ರಾತ್ರಿ 500 ಡ್ರೋನ್ಗಳಿಂದ ಪಾಕಿಸ್ತಾನ ದಾಳಿ ಮಾಡಿತ್ತು. 24 ಸ್ಥಳಗಳನ್ನ ಗುರಿಯಾಗಿ ದಾಳಿ ಮಾಡಿದ್ದು ಬೆಳಕಿಗೆ ಬರ್ತಾ ಇದೆ. ಆದ್ರೆ ಶಸ್ತ್ರರಹಿತವಾದಂತ ಡ್ರೋನ್ಗಳಿವು ಅನ್ನೋದು ಅಂತ ಹೇಳಿದ್ರೆ ಇಲ್ಲಿಯ ಡಿಫೆನ್ಸ್ ಸಿಸ್ಟಮ್ಗಳನ್ನ ಖಾಲಿ ಮಾಡುವಂತ ಅಸ್ತ್ರ ಪಾಕಿಸ್ತಾನ ಪ್ರಯೋಗಿಸಿರೋದು ಖಾಲಿ ಡ್ರೋನ್ಗಳನ್ನ ಹಾರಿಸೋ ಮೂಲಕವಾಗಿ. ಯಾಕಂತ ಹೇಳಿದ್ರೆ ಟಕ್ಕರ್ ಕೊಡೋದಕ್ಕೆ ಭಾರತದ ಬಳಿ ಇನ್ನೇನು, ಪಾಕಿಸ್ತಾನದ ಬಳಿ ಇನ್ನೇನೂ ಇಲ್ಲ. ಅವ್ರ ಬಳಿ ಇರುವಂತ HQ-9 version P ಇದಾಗ್ಲೇ ಧ್ವಂಸ ಆಗಿದೆ. ಆಮೇಲೆ ಅದು ವರ್ಕ್ ಆಗ್ತಾ ಇರ್ಬೇಕಾದ್ರೂ ಸರಿಯಾಗಿ ಡಿಟೆಕ್ಟ್ ಮಾಡ್ತಾ ಇರ್ಲಿಲ್ಲ. ಅದಕ್ಕೆ ಸಾಕ್ಷ್ಯಗಳು ಕೂಡ ಭಾರತದ ಬಳಿ ಇದೆ. ನಿಮಗ್ ನೆನಪಿದ್ರೆ ಒಂದು ವರ್ಷದ ಹಿಂದೆ ನಮ್ಮ ಬಳಿ ಇದ್ದಂತ ಬ್ರಹ್ಮೋಸ್ ಅನ್ನ ಮಿಸ್ಫೈರ್ ಮಾಡಲಾಗಿತ್ತು ಪಾಕಿಸ್ತಾನದ ಗಡಿಯ ಒಳಗೆ. ಅದನ್ನ ಅಲ್ಲಿಯ ಡಿಫೆನ್ಸ್ ಸಿಸ್ಟಮ್ ಡಿಟೆಕ್ಟ್ ಮಾಡೇ ಇರಲಿಲ್ಲ. ಅಲ್ಲಿಯ ನಾಗರಿಕರು ಹೇಳಿದಾಗ ಇಲ್ಲಿ ಕೆಲವೊಂದು ಪಳೆಯುಳಿಕೆ ಬಿದ್ದಿದೆ, ಡೆಬ್ರಿಗಳಿದೆ ಅಂತ ಹೇಳಿದಾಗ ಪಾಕಿಸ್ತಾನ ಗೊತ್ತಾಗಿದ್ದು ಬ್ರಹ್ಮೋಸ್ ಭಾರತದಿಂದ ಮಿಸ್ಫೈರ್ ಆಗಿ ಪಾಕಿಸ್ತಾನದ ಗಡಿಯೊಳಗಡೆ ಬಂದು ಬಿದ್ದಿದೆ ಅಂತ. ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ China made HQ-9P version work ಆಗ್ತಾ ಇದೆ ಅನ್ನೋದು ಗೊತ್ತಾಗ್ಬೋದು. ನಮ್ಮ ಆಕಾಶ್ಗೂ ಕೂಡ ಇದರ ಹೋಲಿಕೆ ಇಲ್ಲ. ಆಮೇಲೆ ಚೈನಾ ಇದನ್ನ ಯಾವ ರೀತಿಯಾಗಿ ತಯಾರು ಮಾಡ್ತಾ ಇದೆ ಅಂತ ಹೇಳಿದ್ರೆ S-400 ನ ಮಾದರಿಯನ್ನ ಇಟ್ಕೊಂಡು ತಯಾರು ಮಾಡಿರೋದು. ಬಟ್ ಇದರ ಕ್ವಾಲಿಟಿ ಹೇಗಿದೆ ಏನು ಅನ್ನೋದು ಈ ಸಂದರ್ಭ ಗೊತ್ತಾಗ್ತಾ ಇದೆ. ಯಾವತ್ತೂ ಕೂಡ ಇದನ್ನ ಪ್ರಯೋಗ ಮಾಡಿರ್ಲಿಲ್ಲ ಪಾಕಿಸ್ತಾನ. ಪ್ರಯೋಗ ಮಾಡಿದಾಗ ಇದರ ಅಸಲಿಯತ್ತು ಗೊತ್ತಾಗ್ತಾ ಇದೆ. ಇನ್ನು ನಮ್ಮ ಭಾರತದಲ್ಲಿ ಏನೇನಾಗ್ತಾ ಇದೆ ಅಂತ ಸಂಜೆ 5 ಗಂಟೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಲಾಗುತ್ತೆ. ನ್ಯಾಷನಲ್ ಬಾರ್ಡರ್ಸ್ಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಲರ್ಟ್ ಅನ್ನ ಘೋಷಿಸಿದೆ ಜೈಸಲ್ಮೇರ್ನಲ್ಲಿ. ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಲಾಗಿದೆ. ಜನ ಸಂಚಾರ ಇರಬಾರ್ದು. ಸಂಜೆ 5 ಗಂಟೆಯಿಂದಲೇ ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಆಗಿದೆ. ನಾವು ಪೂಂಚ್ನಲ್ಲಿ ಗಮನಿಸ್ತಾ ಇದ್ವಿ, ಅಂಗಡಿಗಳ ಮೇಲೆ ಅಟ್ಯಾಕ್ ಆಗಿರೋದು, ಆ ಶಟರ್ ಡೋರ್ಗಳೆಲ್ಲ ಛಿದ್ರವಾಗಿತ್ತು. ಅಂತ ಒಂದು ಪರಿಸ್ಥಿತಿ ರಾಜಸ್ಥಾನದಲ್ಲಿ ಬರ್ದೇ ಇರಲಿ ಅಂತ ಈ ನ್ಯಾಷನಲ್ ಬಾರ್ಡರ್ಗಳ ಮೇಲೆ ಕಟ್ಟೆಚ್ಚರವನ್ನ ವಹಿಸಲಾಗ್ತಾ ಇದೆ ಎಲ್ಲಾ ಕಡೆಗಳಲ್ಲೂ ಕೂಡ. ಈ ಪಂಜಾಬ್ ಪ್ರದೇಶಗಳಾಗಿರ್ಬೋದು, ರಾಜಸ್ಥಾನ್, J&K ಕಡೆಗಳಲ್ಲಿ ಕಟ್ಟೆಚ್ಚರ ಇದೆ.
जिला प्रशासन जैसलमेर द्वारा जारी गाइडलाइन के अनुसार समस्त बाजार 5:30 बजे तक बंद रहे। जिले 6:30 बजे से प्रातः 6 बजे तक पूर्णतः ब्लैकआउट रहेगा। ब्लैकआउट के दौरान घरों की लाइटें, जनरेटर, मोबाइल एवं समस्त वाहनों की लाइटें बंद रखें। कृपया ध्यान दें, जिला प्रशासन जैसलमेर द्वारा जारी गाइडलाइन के अनुसार समस्त बाजार 5:30 बजे तक बंद रहे। जिले में 6:30 बजे से प्रातः 6 बजे तक।